ನವರಾತ್ರಿಯ ಸಂದರ್ಭದಲ್ಲಿ ದಾಂಡಿಯಾ ನೃತ್ಯ ಸಖತ್ ಫೇಮಸ್ ಆಗಿದ್ದು, ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಕಾರವಾರದ ವಿವಿಧೆಡೆ ದಾಂಡಿಯಾ ಆಡುವ ಮೂಲಕ ನವರಾತ್ರಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಹೌದು, ಕೇವಲ ಗುಜರಾತ್, ರಾಜಸ್ಥಾನ್ನಂತಹ ರಾಜ್ಯಗಳಲ್ಲಿ ಮಾತ್ರ ಪ್ರಚಲಿತದಲ್ಲಿರುವ ದಾಂಡಿಯಾ ಗರ್ಭಾ ನೃತ್ಯವನ್ನ ನವರಾತ್ರಿಯಲ್ಲಿ ಆಡುವ ಮೂಲಕ ಕಾರವಾರಿಗರು ಕೂಡ ಸಖತ್ ಎಂಜಾಯ್ ಮಾಡುತ್ತಿದ್ದಾರೆ. ಬಣ್ಣ ಬಣ್ಣದ ಸೀರೆಯನ್ನುಟ್ಟು ಕೈಯಲ್ಲಿ ಕೋಲನ್ನು ಹಿಡಿದು ನೃತ್ಯದಲ್ಲಿ ಭಾಗವಹಿಸುವ ಮಹಿಳೆಯರ ಜೊತೆಗೆ ಇಂಪಾದ ಗಾಯನಕ್ಕೆ ಸೊಗಸಾಗಿ ಹೆಜ್ಜೆ ಹಾಕುವ ಯುವಕ ಯುವತಿಯರ ನೃತ್ಯ ಗಮನ ಸೆಳೆಯುತ್ತಿದೆ. ದಾಂಡಿಯಾ ನೃತ್ಯವನ್ನ ಕಣ್ತುಂಬಿಕೊಂಡು ಮೊಬೈಲ್ನಲ್ಲೂ ಸೆರೆ ಹಿಡಿಯುತ್ತಾ ಪ್ರೇಕ್ಷಕರು ಸಂಭ್ರಮಿಸುತ್ತಾರೆ. ಕಾರವಾರದ ಬಹುತೇಕ ಎಲ್ಲ ವಾರ್ಡ್ಗಳಲ್ಲಿ ದಾಂಡಿಯಾ ಆಟವನ್ನ ಆಯೋಜಿಸಲಾಗುತ್ತಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡು ಸಂಭ್ರಮಿಸುತ್ತಿದ್ದಾರೆ. ಕಾರವಾರದ ಸೋನಾರ್ವಾಡ, ದೇವಳಿವಾಡ, ಕಳಸ್ವಾಡ ಹಲವೆಡೆ ಸುಮಾರು ಹತ್ತರಿಂದ ಹದಿನೈದು ವರ್ಷಗಳಿಂದ ಆಯೋಜನೆ ಮಾಡಲಾಗುತ್ತಿರುವ ದಾಂಡಿಯಾ ಈ ವರ್ಷ ಕೂಡ ಅದ್ಧೂರಿಯಾಗಿ ನಡೆದಿದೆ. ಯಾವುದೇ ಜಾತಿ, ಧರ್ಮ, ಪ್ರಾಯದ ಮಿತಿ ಇಲ್ಲದೆ ಪ್ರತಿಯೊಬ್ಬರೂ ಜೊತೆಗೂಡಿ ಸಂಪ್ರದಾಯಗಳೊಂದಿಗೆ ಸಂಭ್ರಮಾಚರಿಸುವ ಮೂಲಕ ಒಗ್ಗಟ್ಟು ಪ್ರದರ್ಶಿಸುವುದೇ ಇದರ ವಿಶೇಷತೆಯಾಗಿದೆ.
ಜೈ ಮಾತಾಕಿ. ಶ್ರೀ ಜೈ ಸಂತೋಷಿ ಮಾತಾ ಕ್ಷೇತ್ರ ಸಂಸ್ಥಾನದಲ್ಲಿ ಪ್ರತಿ ವರ್ಷ ನಾವು ನವರಾತ್ರಿ ದಾಂಡಿಯಾ ಇಲ್ಲಿ ಆಡ್ತೀವಿ. ಪ್ರತಿ ವರ್ಷ ಹತ್ತು ದಿವಸ ಮುಂಚಿತವಾಗಿ ನಾವು ಎಲ್ಲರನ್ನು ಕರೆಸಿ ಪ್ರಾಕ್ಟೀಸ್ ಮಾಡ್ತೀವಿ. ಯಾರು ಪ್ರಾಕ್ಟೀಸ್ ಮಾಡ್ತಾರೆ, ಪೂರ್ವ ತಯಾರಿ ಮಾಡ್ತಾರೆ, ಅದಕ್ಕೂ ಅವರು ಅವ್ನಿಗೆ ಅವಕಾಶ ಸಿಗ್ತದೆ. ಬೇರೆಯವ್ರು ಹೊರಗಿಂದ ಬಂದರೆ ಇಲ್ಲಿ ಅವಕಾಶ ಸಿಗಲ್ಲ. ನೀವು ನೋಡ್ಬೋದು ಎಷ್ಟು ಚೆಂದಾಗಿ ಎಲ್ಲ ಮಹಿಳೆಯರು ಮತ್ತು ಗಂಡಸವರು ಹಾಡ್ತಾ ಇದ್ದಾರೆ. ಈ ವರ್ಷ ವಿಶೇಷ ಏನಂದರೆ, ಈ ವರ್ಷ ನಾವು ಸ್ಟಾರ್ಟ್ ಮಾಡಿ ಇಪ್ಪತ್ತೈದು ವರ್ಷ ಆಯಿತು. ಸ ಎರಡು ಸಾವಿರ ಇಸ್ವಿದಲ್ಲಿ ನಾವು ನಮ್ಮ ಧರ್ಮಾಧಿಕಾರಿಗಳು ಸ್ಟಾರ್ಟ್ ಮಾಡಿದರು. ಈ ವರ್ಷ ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗ್ತಾಯಿದೆ. ಅದಕ್ಕಾಗಿ ಸ್ವಲ್ಪ ವಿಜೃಂಭಣೆಯಿಂದ ಇದು ಕಾರ್ಯಕ್ರಮ ಆಗ್ತಾಯಿದೆ. ಪ್ರತಿಯೊಂದು ದಿವಸ ನೀವು ನೋಡಿರ್ಬೋದು, ಈ ಮಹಿಳೆಯರು ಥರ ಥರದ ವೇಷಭೂಷೆ, ಸೀರೆ ಒಂದೇ ಕಲರ್ ಸೀರೆ ಹಾಕಿ ಮತ್ತು ಪುರುಷರು ಕೂಡ ಅದೇ ಥರ ಗುಣಗೋವಿಂದದಿಂದ ಆಡ್ತಾರೆ. ಇಲ್ಲಿ ವಿಶೇಷ ಅಂದರೆ ಭಕ್ತಾದಿಗಳು ಇಲ್ಲಿ ಆಡಬೇಕಂತ ಹೇಳಿ ದಿಲ್ಲಿ ಇದ್ದವರು, ಬಾಂಬೆ ಇದ್ದವರು ಈ ವಿಶೇಷ ಒಂಬತ್ತು ಹತ್ತು ದಿವಸ ಸಲುವಾಗಿ ಬರ್ತಾರೆ ಮತ್ತು ಅತಿ ವಿಜೃಂಭಣೆಯಿಂದ ಆಡ್ತಾರೆ. ಅವ್ರಿಗೆ ಗೊತ್ತಿದೆ ಮಾತೆಯ ಮಹಿಮಾ ಏನಂಥೇಳಿ. ಯಾವುದೋ ಪ್ರಕಾರದ ತೊಂದರೆ ಇದ್ದರೆ, ಮೈ ಕೈ ಏನಾದರೂ ನೋವು ಇದ್ದರೆ ಒಂಬತ್ತು ದಿವಸ ಹೆಂಗೆ ಆಡ್ತಾರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಅದು ಎಲ್ಲ ಮೈ ಕೈ ಕೂಡ ಆ ಮಾತೆಯ ಕೃಪೆಯಿಂದ ಎಲ್ಲ ರೂಢಿಯಾಗಿ ಹೋಗುತ್ತೆ. ಅದಕ್ಕಾಗಿ ನಾವು ನಿಮ್ಮೆಲ್ಲರ ಹತ್ರ ಕೈ ಮುಗಿದು ಹೇಳ್ತಾ ಇದ್ದೇನೆ, ಪ್ರತಿ ವರ್ಷ ನೀವು ಕೂಡ ಬನ್ನಿ, ಇಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತು ಆಡಿ ಮತ್ತು ಇದರ ಆನಂದ ತಗೊಳ್ಳಿ. ಜೈ ಮಾತಾಕಿ.
ಇನ್ನು ನವರಾತ್ರಿ ಉತ್ಸವ ಒಂಬತ್ತು ದಿನಗಳಲ್ಲಿ ಕಾರವಾರ ತಾಲೂಕಿನಲ್ಲಿ ದಾಂಡಿಯಾ ನೃತ್ಯ ಆಯೋಜನೆ ಮಾಡಲಾಗುತ್ತದೆ. ಇಲ್ಲಿಯ ಪ್ರಮುಖ ದೇವತೆಗಳಾದ ದುರ್ಗಾದೇವಿ, ಸಂತೋಷಿ ಮಾತಾ, ಕುಂಟಿ ಮಹಮ್ಮಾಯಿ, ವಿಠೋಬ, ಗಣಪತಿ ಸೇರಿದಂತೆ ಅನೇಕ ದೇವಾಲಯಗಳ ಆವರಣದಲ್ಲಿ ದಾಂಡಿಯಾವನ್ನು ಆಯೋಜನೆ ಮಾಡಲಾಗುತ್ತದೆ. ಇದರೊಂದಿಗೆ ಕೊನೆ ದಿನ ಸ್ತ್ರೀಯರು ಮತ್ತು ಪುರುಷರಿಗಾಗಿ ಸಾಂಪ್ರದಾಯಿಕ ಉಡುಗೊರೆ, ಫ್ಯಾಷನ್ ಶೋ, ಕ್ರೀಡೆಗಳು ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಕೂಡ ಆಯೋಜಿಸಿರುವುದರಿಂದ ಎಲ್ಲರೂ ಸಂಭ್ರಮಿಸುತ್ತಾರೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲೂ ಕಾರವಾರದ ದೇವಳಿವಾಡ, ಸೋನಾರ್ವಾಡ, ಬಾಂಡಿಶೆಟ್ಟ ಸದಾಶಿವಗಡ ಸೇರಿದಂತೆ ವಿವಿಧೆಡೆ ದಾಂಡಿಯಾ ಆಯೋಜನೆ ಮಾಡುವುದರಿಂದ ಎಲ್ಲಾ ವರ್ಗದ ಜನರು ಜಾತಿ ಭೇದವಿಲ್ಲದೆ ಬೆರೆಯುತ್ತಾರೆ. ಅಲ್ಲದೆ ಯಾವುದೇ ಅಸಭ್ಯ ವರ್ತನೆಗೆ ಇಲ್ಲಿ ಅವಕಾಶಗಳು ಇರುವುದಿಲ್ಲ. ಇನ್ನು ಕಾರವಾರದ ಸಂತೋಷಿ ಮಾತಾ ದೇವಸ್ಥಾನದಲ್ಲಿ ಕಳೆದ ಹತ್ತು ದಿನಗಳ ಹಿಂದೆಯೇ ಗರ್ಭಾ ನೃತ್ಯ ಮಾಡುವವರಿಗೆ ತರಬೇತಿ ನೀಡಲಾಗಿದೆ. ಇಲ್ಲಿ ಗರ್ಭಾ ನೃತ್ಯ ಮಾಡುವ ಮಹಿಳೆಯರು, ಪುರುಷರು ಹಾಗೂ ಮಕ್ಕಳಿಗೆ ವಸ್ತ್ರ ಸಂಹಿತೆ ಕಡ್ಡಾಯವಾಗಿದೆ. ಈ ದಾಂಡಿಯಾ ವೀಕ್ಷಣೆಗಾಗಿ ಅಂತಾನೆ ತಾಲೂಕಿನ ವಿವಿಧೆಡೆಯಿಂದ ನೂರಾರು ಜನರು ತಡರಾತ್ರಿಯವರೆಗೆ ಆಗಮಿಸಿ ದಾಂಡಿಯಾ ವೀಕ್ಷಣೆ ಮಾಡಿದ ಬಳಿಕ ತೆರಳುತ್ತಾರೆ. ಈ ಕಾರ್ಯಕ್ರಮಕ್ಕಾಗಿ ಬಣ್ಣ ಬಣ್ಣದ ಸೀರೆಯುಟ್ಟು, ಬಟ್ಟೆ ತೊಟ್ಟು ಅದ್ಭುತವಾಗಿ ಹೆಜ್ಜೆ ಹಾಕುವುದರಲ್ಲಿ ಮಹಿಳೆಯರು ಹೆಣ್ಣು ಮಕ್ಕಳದೇ ಮೇಲುಗೈ ಎಂದರೆ ತಪ್ಪಾಗಲಾರದು.
ನಾನು ಪ್ರತಿ ಒಂದು ಇವ ಈ ವರ್ಷ ನಾಲ್ಕನೇ ವರ್ಷ ಆಗಿರೋದ್ರಿಂದ ಇಲ್ಲಿ ನಾನು ಸಂತೋಷಿ ಮಾತಾ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಗರ್ಭ ಆಡ್ತಾ ಬಂದಿದ್ದೀನಿ. ಇದು ನನ್ನ ನಾಲ್ಕನೇ ವರ್ಷ ಆಗಿದೆ. ನಾನು ಇಲ್ಲಿ ಇವರು ಮುಂಚಿನ ದಿನ ಒಂದು ಹತ್ತು ಹನ್ನೊಂದು ದಿನ ಒಂದು ಪ್ರಾಕ್ಟೀಸನ್ನು ತಗೊಳ್ತಾರೆ. ಪ್ರಾಕ್ಟೀಸ್ ತೊಗೊಂಡ್ಮೇಲೆ ನಾವು ನವರಾತ್ರಿ ಸ್ಟಾರ್ಟ್ ಆಗಿರೋ ದಿನದಿಂದ ನಾವು ಅನ್ನ ಅದನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಇಲ್ಲಿ ಪ್ರಶಾಂತ್ ಸರ್ ಅನ್ನೋರು ನಮಗೆ ಗರ್ಭ, ದಾಂಡ್ಯ ಇದನ್ನು ಕಲಿಸ್ಕೊಡ್ತಾರೆ. ಹಾಗೆ ಇಲ್ಲಿ ಐದರಿಂದ ಆರು ಗಂಟೆ ತನಕ ಕಲಶ ಇರ್ತದೆ. ಕಲಶ ತಗೊಂಡು ಇದು ನಮ್ಮದು ಸನಾತನ ಧರ್ಮದ್ದು. ಇಲ್ಲಿ ನಿಮ್ಗೆ ಎಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಇದು ಸಂತೋಷಿ ಮಾತಾ ದೇವಸ್ಥಾನದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲಿ ಹೆಣ್ಮಕ್ಳು ಅಷ್ಟೇ ಅಲ್ಲದೆ ಎಲ್ಲರೂ ಭೇದ ಭಾವ, ಬಾಯ್ಸ್ ಗರ್ಲ್ಸ್ ಅನ್ನೋದು ಭೇದ ಭಾವ ಇಲ್ಲದೆ ಇಲ್ಲಿ ಡಾನ್ಸ್ ಆಡ್ತಾರೆ. ಹಾಗೆ ನಮ್ಮದು ಧರ್ಮಾಧಿಕಾರಿ ಇರುವಂಥವ್ರು ಪ್ರತಿಯೊಬ್ಬರು ಇಲ್ಲಿ ಎಷ್ಟು ಎಷ್ಟು ಆನಂದದಿಂದ ಆಡ್ತೀವಿ ಅಂತ ಹೇಳಿದ್ರೆ, ನಮ್ಗೆ ಇಲ್ಲಿ ಆಡುವಾಗ ನಮ್ಗೆ ಏನು ನೆನಪು ಕೂಡ ಆಗೋದಿಲ್ಲ. ಮನೆದಾಗಲಿ ಅಥವಾ ಬೇರೆಯವ್ರದ್ದಾಗಲಿ ಏನು ನೆನಪಾಗೋದಿಲ್ಲ. ನಾವು ಎಷ್ಟು ಆನಂದದಿಂದ ಆಡ್ತೀವಿ ಅಂತ ಹೇಳಿದ್ರೆ ಅಷ್ಟೇ ಆನಂದದಿಂದ ನಮ್ಗೆ ಖುಷಿ ಆಗ್ತದೆ. ಇದು ಇಪ್ಪತ್ತೈದನೇ ವರ್ಷದಿಂದ ಆಗ್ತಿರುವಂಥದ್ದು. ಹಾಗೆ ನೀವು ಪ್ರತಿ ವರ್ಷ ಇಪ್ಪತ್ತೈದನೇ ವರ್ಷ ಹೆಂಗೆ ಕಂಪ್ಲೀಟ್ ಆಗಿದೆ ಅಲ್ಲೋ ಹಾಗೆ ಮುಂದೆ ಮುಂದೆ ವರ್ಷನ ಕಂಟಿನ್ಯೂ ಮಾಡ್ತಾ ಇರಿ. ಎಲ್ಲರೂ ಆನಂದದಿಂದ ಭಾಗವಹಿಸೋಣ. ಈ ನವರಾತ್ರಿಯ ದಿನದಂದು ಒಂಬತ್ತು ದಿನದಂದು ಸಂತೋಷವಾಗಿ ಆಡೋಣ. ಇಲ್ಲಿ ಕಲಶ ಆಗಿರುವಂಥದ್ದು, ಗರ್ಭ ಆಗಿರುವಂಥದ್ದು, ದಾಂಡೆ ಆಗಿರುವಂಥದ್ದು ಅತಿ ಸುಂದರವಾಗಿ ಆಡ್ತಾರೆ. ಹಾಗೆ ನಮ್ಮ ಪ್ರಶಾಂತ್ ಸರ್ ಕೂಡ ಹಾಗೆ ಒಂದು ಹತ್ತು ದಿನ ಪ್ರಾಕ್ಟೀಸ್ ಇರೋ ಟೈಮಲ್ಲಿ ಎಷ್ಟು ಚಂದ ಮಾಡಿ ಕಲಿಸ್ತಾರೆ ಅಂತ ಹೇಳಿದ್ರೆ, ಒಬ್ಬ ಕೆಲವೊಂದು ಮಹಿಳೆಗೆ ಬರುವುದಿಲ್ಲ, ಆದರೂ ಆ ಮಹಿಳೆಗೆ ಹೆಂಗೆ ಯಾವ ರೀತಿ ಹೇಳ್ಕೊಡುವಂಥದ್ದಾಗಲಿ ಹತ್ತು ದಿನದಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ನಾವು ನವರಾತ್ರಿ ಸ್ಟಾರ್ಟ್ ಸ್ಟಾರ್ಟ್ ಆಗಿರೋದ್ರಿಂದ ಚಲೋ ಮಾಡಿ ನಾವು ಆಟ ಆಡ್ತೀವಿ. ಇಲ್ಲಿ ಖುಷಿಯಿಂದ ಆನಂದದಿಂದ ಆಟ ಆಟ ಆಡ್ತೀವಿ. ಸೊ ಎಲ್ಲರೂ ಇಪ್ಪತ್ತೈದನೇ ವರ್ಷ ಆಗಿದೆ, ನೆಕ್ಸ್ಟ್ ಹಾಗೆ ಮುಂದಿನ ವರ್ಷನೂ ಕಂಟಿನ್ಯೂ ಮಾಡಿ. ಧನ್ಯವಾದಗಳು.
ಒಟ್ಟಿನಲ್ಲಿ ನವರಾತ್ರಿ ಉತ್ಸವದ ಹಿನ್ನೆಲೆಯಲ್ಲಿ ಕಾರವಾರದಲ್ಲಿ ದಾಂಡಿಯಾ ನೃತ್ಯದಲ್ಲಿ ಭಾಗವಹಿಸುವ ಮೂಲಕ ಜನರು ನವರಾತ್ರಿ ಹಬ್ಬವನ್ನು ಭರ್ಜರಿಯಾಗಿ ಸಂಭ್ರಮಿಸುತ್ತಿದ್ದಾರೆ. ಜನರಲ್ಲಿ ಸೌಹಾರ್ದತೆ, ಪ್ರೀತಿ ಬೆಳೆಸುವ ಇಂತಹ ಕಾರ್ಯಕ್ರಮಗಳು ಪ್ರತಿ ಬಾರಿ ಎಲ್ಲೆಡೆ ಆಯೋಜನೆ ಆಗುವಂತಾಗಲಿ ಎನ್ನುವುದು ಸಾರ್ವಜನಿಕರ ಅಭಿಮತವಾಗಿದೆ. Canara plus news, Karwar.